ಇಡೀ ರಾಮಾಯಣದಲ್ಲಿ ಹನುಮಂತ ಎಲ್ಲಾದ್ರೂ ತನಗೋಸ್ಕರ ಏನೋ ಮಾಡ್ತಿರೋದನ್ನ ನೀವು ಕಂಡಿದ್ದೀರಾ? ಅಪ್ಪಿತಪ್ಪಿಯೂ ಮಾಡಿದ್ದಾನಾ? ಲಂಕೆಗೆ ಹೋಗಿ ಅದನ್ನ ನೋಡಿ ಚೆನ್ನಾಗಿದೆ ಅನ್ಕೊಂಡು ತನಗೂ ಬೇಕು ಅಂತಾನೋ, ಅಥವಾ ಅಲ್ಲಿ ಚಿನ್ನ ಬೆಳ್ಳಿ ತೂಗಾಡ್ತಾ ಇದೆ ನಾಲ್ಕು ಕಡೆ, ಅದನ್ನ ನೋಡಿ ಏನಾದ್ರೂ ಮಾಡಿದ್ನ ಆತ? ವಿದ್ಯಾವಾನ್ ಗೋಣಿ ಅತಿ ಚಾತುರ್, ರಾಮ್ ಕಾಜ್ ಕರಿಬೇಕೋ ಆತುರ್. ಅಂದ್ರೆ ವಿದ್ಯೆ ದೊರೆತರೆ ವ್ಯಕ್ತಿ ತನ್ನನ್ನು ತಾನು ಅರಿತುಕೊಳ್ತಾನೆ. ಆಗ ಆತನಿಗೆ ಮಾಡುವುದಕ್ಕೆ ಇರೋದು ಒಂದೇ ಕಾರ್ಯ, ರಾಮನ ಕಾರ್ಯ. ಈಗ ಅರ್ಥವಾಯ್ತೆ ವಿದ್ಯಾವಾನ್ ಆಗುವುದರ ಕಾರಣವೇನಂತ? ಈಗ ನಿಮಗೆ ಅರ್ಥವಾಯಿತೆ ಹನುಮಂತ ಏಕೆ ಶ್ರೀರಾಮನ ಕಡೆಯಿಂದ ಯುದ್ಧ ಮಾಡ್ತಿದ್ದ ಅಂತ? ನೀವಾದ್ರೂ ಕೂಡ ಅದನ್ನೇ ಮಾಡುವಿರಿ. ನೀವು ಜ್ಞಾನ ಪಡೆದ ಮೇಲೆ ನಿಮ್ಮ ಬಳಿ ಮಾಡುವುದಕ್ಕೆ ಮತ್ತೇನೂ ಇರೋದಿಲ್ಲ. ರಾಮ್ ಕಾಜ್ ಕರಿಬೇಕೋ ಆತೂರ್. ಮತ್ತೇನನ್ನು ಮಾಡಲು ಉತ್ಸುಕತೆ ಇರೋದೇ ಇಲ್ಲ. ಎಲ್ಲಕ್ಕೂ ಮೊದಲು ಬರೋದು ಜ್ಞಾನ, ಶಿಕ್ಷಣ. ಜ್ಞಾನದ ಹೊರತಾಗಿ ಮನುಷ್ಯನಿಗೆ ಬೇರಾವುದೇ ಆಸರೆ ಇರಲಾರದು. ಆದರೆ ಇಷ್ಟೊಂದು ಜನ ಏನಿವತ್ತು ರಾಮನ ಹೆಸರನ್ನು ಹನುಮಂತನ ಹೆಸರನ್ನು ಹೇಳ್ತಿದ್ದಾರೋ, ಇವರಿಗೆ ಎಳ್ಳಷ್ಟು ಜ್ಞಾನವಿಲ್ಲ. ಬರೀ ಘೋಷಣೆ ಕೂಗೋದು ಮತ್ತೆ ಸುಳ್ಳು ಹೇಳೋದು.